ಈಗ ಮಂಜುಗುಣಿಯ ದೇವಸ್ಥಾನವನ್ನು ಒಳಗೊಂಡಂತೆ ಎಲ್ಲ ದೇವಸ್ಥಾನಗಳಲ್ಲಿ ರಿಸಿಟ್ ವ್ಯವಸ್ಥೆ, ಇಂತಿಂಥ ಪೂಜೆಗೆ ಇಂತಿಷ್ಟು ರಕಮ್ ಅಂತ ರಿಸಿಟ್ ವ್ಯವಸ್ಥೆ ಮಾಡ್ತಾರೆ. ಹಾಗಾದರೆ ದೇವರಿಗೆ ಕಡಿಮೆ ದುಡ್ಡು ಕೊಟ್ಟು ಪಾವತಿ ಮಾಡಿಸಿದವನು ಕಡಿಮೆ ಭಕ್ತ, ಹೆಚ್ಚಿಗೆ ದುಡ್ಡು ಕೊಟ್ಟು ಪಾವತಿ ಮಾಡೋವನು ಹೆಚ್ಚಿನ ಭಕ್ತ ಅಂತ ಆಗ್ತದೆಯೋ, ಆ ಪಾವತಿಗಳಿಗೆ ಇಂತಿಂಥ ಪ್ರಸಾದ ವಿತರಣೆ ಅಂತ ಒಂದು ವ್ಯವಸ್ಥೆ ಅಡಿಯಲ್ಲಿ ನಾವು ನಡೆಸ್ಕೊಂಡು ಬರ್ತೇವೆ. ಅದರ ಹಿನ್ನೆಲೆ ಏನಿರ್ಬೋದು?
ಇದೊಂದು ಸಕಾಲಿಕವಾದ್ದು, ಎಲ್ಲರ ಮನಸ್ಸಿನಲ್ಲಿ ಬರುವಂಥದ್ದು. ಒಂದು ವ್ಯವಸ್ಥೆಯ ಅಡಿಯಲ್ಲಿ ಬಂತು. ಯಾವುದು? ಒಂದು ಸಂಸ್ಥಾತ್ಮಕವಾಗಿ ತಗೊಳ್ಳೋದು ಬೇರೆ, ಆಧ್ಯಾತ್ಮಿಕವಾಗಿ ತಗೊಳ್ಳೋದು ಬೇರೆ, ಸತ್ಯದ ಮಾರ್ಗದಲ್ಲಿ ಬರುವುದು ಬೇರೆ, ಧರ್ಮದ ಮಾರ್ಗದಲ್ಲಿ ಬರುವುದು ಬೇರೆ. ಶಾಸ್ತ್ರಕಾರರು ಹಿರಿಯರನ್ನು ಮಾತನ್ನು ಹೇಳ್ತಾರೆ, ವಿತ್ತಶಾಠ್ಯಂ ನಕಾರಯೇತ್. ನಮ್ಮ ನಮ್ಮ ಸಾಮರ್ಥ್ಯ ಎಷ್ಟಿದೆಯೋ ಅದಕ್ಕನುಸರಿಸಿ ಪೂಜೆ, ಅದರ ಫಲ. ಇದರ ಅರ್ಥ, ಈಗ ನಾನು ಹೇಳಿದ ಮಾತಿನ ಅರ್ಥ ಏನಾಗ್ತದೆ? ಒಬ್ಬ 25 ರೂಪಾಯಿ ಕೊಟ್ಟು ತುಳಸಿ ಅರ್ಚನೆ ಕ್ಷೀರಾಭಿಷೇಕ ಮಾಡಿದ, ಇನ್ನೊಬ್ಬ 425 ರೂಪಾಯಿ ಕೊಟ್ಟು ಸರ್ವಪೂಜೆ ಮಾಡಿಸಿದ. ಆ 425 ರೂಪಾಯಿ ಕೊಟ್ಟವನಿಗೆ ಹೆಚ್ಚಿನ ಫಲ, ಈ 25 ರೂಪಾಯಿ ಕೊಟ್ಟ ತುಳಸಿ ಅರ್ಚನೆ ಕರ್ಪೂರ ಆರತಿಗೆ ಕಡಿಮೆ ಫಲ ಹೇಳಿದಾಗ ಈ ಧ್ವನಿ ಅರ್ಥ ಬಂದು ಹೋಗ್ತದೆ. ಆ ಅರ್ಥದಲ್ಲಿ ತಗೊಳ್ಬಾರ್ದು. ಯಾವ ವಸ್ತುವಿನ ಮೇಲೆ ತಯಾರಿಗೆ ಹೆಚ್ಚಿಗೆ ಖರ್ಚು ಬೀಳುತ್ತದೆಯೋ ಅದಕ್ಕೆ ಸೇವೆಯ ಮೊತ್ತ ಹೆಚ್ಚಿಗೆ ಇರ್ತದೆ. ಈಗ ಒಂದು ಸರ್ವಪೂಜೆ ಮಾಡಿದಾಳಾದರೆ ಆ ಸರ್ವಪೂಜೆಯ ಹಿನ್ನೆಲೆಯಲ್ಲಿ ಏನೇನು ವ್ಯವಸ್ಥೆಗಳು ಅಡಕವಾಯಿತು? ದೇವರಿಗೆ ಆಭರಣಗಳನ್ನು ತೊಡಿಸು, ವಿಶೇಷವಾದ ನೈವೇದ್ಯದ ಪ್ರಸಾದವನ್ನು ಅವನಿಗೆ ಕೊಡು. ಈ ಒಂದು ವ್ಯವಹಾರದ ಭಾವನೆಯಿಂದಲೇ ಇದಕ್ಕೆ ಹೇಳೋದೋಳಾದರೆ ಆಭರಣವನ್ನು ತೊಡಿಸಿದಾಗ ಅದಕ್ಕೆ ಬರುವ ಸವಕಳಿಗೆ ಎಲ್ಲಿಂದ ಸರಿಹೂಗಿಸೋದು? ಪ್ರಸಾದವನ್ನು ತಯಾರು ಮಾಡಿಕೊಡ್ತಾರೆ, ಅದರ ಹಿನ್ನೆಲೆಯಲ್ಲಿ ಎಷ್ಟು ಶ್ರಮ ಮತ್ತು ವ್ಯವಸ್ಥೆ, ಸರ್ಕಾರಕ್ಕೆ ಕೊಡಬೇಕಾದ ಕಂದಾಯ, ಇವುಗಳೆಲ್ಲವುದನ್ನು ಗಮನದಲ್ಲಿಟ್ಟಾಗ ಆ ಸೇವೆಗೆ ಇಷ್ಟು ವೆಚ್ಚ ಬೀಳುವುದರಿಂದ ಅದಕ್ಕಷ್ಟು ರಕಮು ಬಿಟ್ಟರೆ, ಇದಕ್ಕೆ ಒಂದು ಕರ್ಪೂರ ಆರತಿ, ಒಂದು ಬಿಲ್ಲೆ ಕರ್ಪೂರ ಅವನೇ ತರ್ತಾನೆ, ಅದಕ್ಕೆ ದೇವಸ್ಥಾನದಿಂದ ಏನು ಖರ್ಚು ಬೀಳುವುದಿಲ್ಲ, ಹಾಗಾಗಿ ಅದಕ್ಕೆ ಮೌಲ್ಯ ಕಡಿಮೆ, ಪಾವತಿಯ ರಕಮ್ ಕಡಿಮೆ. ತುಳಸಿ 4 ಎಲೆ ಅವನ ಮನೆಯ ಹಿತ್ತಲಲ್ಲಿ ಬೆಳೆದಿದ್ದ 4 ತುಳಸಿ ಗಿಡ ಅವನು ತರ್ತಾನೆ, ಅಥವಾ ದೇವಸ್ಥಾನದ ಪರಿಸರದಲ್ಲಿರುವ 4 ತುಳಸಿಯನ್ನು ಹಾಕ್ತೇವೆ. ಖರ್ಚು ಕಡಿಮೆ ಇರುವುದಕ್ಕೆ ಕಡಿಮೆ ಪಾವತಿ, ಖರ್ಚು ಯಾವುದಕ್ಕೆ ಹೆಚ್ಚು ಬೀಳ್ತದೆಯೋ ಅದಕ್ಕೆ ಹೆಚ್ಚಿನ ಪಾವತಿ. ಕಡಿಮೆ ಪಾವತಿ ಇದಕ್ಕೆ ಕಡಿಮೆ ಫಲ, ಹೆಚ್ಚಿನ ಪಾವತಿ ಇದಕ್ಕೆ ಹೆಚ್ಚಿನ ಫಲ ಅನ್ನುವ ಈ ಭೇದದಿಂದ ಅದನ್ನು ತಗೊಳ್ಬಾರ್ದು. ಯಾಕೆಂದರೆ ಒಂದು ವ್ಯವಹಾರದ ನಿರ್ವಹಣೆಯ ವಿಷಯದಲ್ಲಿ ಅದಕ್ಕಿರುವ ವೆಚ್ಚಕ್ಕೆ ಸಂಬಂಧಪಟ್ಟು ಮೌಲ್ಯ ಬಂತೇ ವಿನಃ ಅದರ ಗುಣಮಟ್ಟ ಅಂತ ಅರ್ಥ ಅಲ್ಲ.
ಗುಣಮಟ್ಟ ಅಂತ ಅರ್ಥ. ಅದಕ್ಕೊಂದು ಉದಾಹರಣೆ, ಒಂದು ತಾಯಿಗೆ ದೇವರನ್ನು ನಾವು ತಂದೆ ತಾಯಿ ಅಂತ ಕರಿತೇವೆ, ಹೌದಾ? ಒಬ್ಬ 10 ವರ್ಷದ ಮಗ, ಇನ್ನೊಬ್ಬ 6 ತಿಂಗಳದ ಮಗ, ಇಬ್ಬರಿಗೂ ಆ ತಾಯಿ ಆಹಾರ ಕೊಡಬೇಕು. ಹೇಗೆ ಹೇಗೆ ಕೊಡ್ತಾಳೆ? 10 ವರ್ಷದ ಮಗನಿಗೆ ಕೊಡುವ ಆಹಾರಗಳನ್ನು ಕೊಟ್ಟರೆ 6 ತಿಂಗಳ ಮಗು ಉಳಿತದೆಯಾ? 6 ತಿಂಗಳ ಮಗುವಿಗೆ ಕೊಟ್ಟಷ್ಟೇ ಆಹಾರ ಕೊಟ್ಟರೆ 10 ವರ್ಷದ ಮಗುವಿನ ಬೆಳವಣಿಗೆ ಆಗ್ತದೆಯಾ? ಆವಾಗ ಭಗವಂತ ಇಲ್ಲಿ ಏನು ಮಾಡ್ತಾನೆ? ತಂದೆ ತಾಯಿಯಾಗಿ ನಿಂತು ನೋಡ್ತಾನೆ. ತಂದೆ ತಾಯಿಯಾಗಿ ನಿಂತು ನೋಡಿದಾಗ 25 ರೂಪಾಯಿ ಕೊಟ್ಟವ 6 ತಿಂಗಳದ ಮಗು, ಅವನು ಬೆಳೀಲಿಕ್ಕೆ ಅವಕಾಶ ಕೊಡ್ತಾನೆ. 400 ರೂಪಾಯಿ ಕೊಟ್ಟವ ಬೆಳೆದ ನಿಂತ ಮಗು, ಅದಕ್ಕೆ ಸಂಬಂಧಪಟ್ಟು ಕೊಡ್ತಾನೆ. ಆವಾಗಲ್ಲಿ ದೇವರ ಅನುಗ್ರಹಕ್ಕೆ ಇದು ಮಾಧ್ಯಮ ಅಲ್ಲ, ದೇವರ ಸೇವೆಗೆ ನಮ್ಮ ಹಣಕಾಸಿನ ವ್ಯವಸ್ಥೆಗೆ ಸಂಬಂಧಪಟ್ಟ ಮಾಧ್ಯಮವೇ ವಿನಃ ಈ ರಕಮ್ಮಿನಿಂದ ಅನುಗ್ರಹವನ್ನು ಅಳಿಲಿಕ್ಕೆ ಖಂಡಿತ ಯಾರು ಅದ್ರ ಥರ ಹೇಳಲಿಕ್ಕೆ ಸಾಧ್ಯವೂ ಇಲ್ಲ. ಅದನ್ನು ಹಾಗೆ ತಿಳ್ಕೊಳ್ಬೇಕಾದ ಅಗತ್ಯವೂ ಇಲ್ಲಿಲ್ಲ. ಆದರೆ ಈ ಪ್ರಶ್ನೆ ಬರುವುದು ಸಹಜ. ಒಬ್ಬ ಬಡವ ಏನು ಮಾಡ್ತಾನೆ ಅಂದರೆ, ಅವರು ಅನುಕೂಲಸ್ಥರು, ಬ್ರಹ್ಮೋತ್ಸವ ಮಾಡಿಸಿದರು, ಕಲ್ಯಾಣೋತ್ಸವ ಮಾಡಿಸಿದರು, ನಾನೊಬ್ಬ ಬಡವ, ನಾನೇನು ಮಾಡಲಿ? ಇದನ್ನೇ ಶಿವಶರಣರು ಬಹಳ ಚೆನ್ನಾಗಿ ಹೇಳ್ತಾರೆ. ನಾನೇನ ಮಾಡಲಿ ಬಡವ ನಾನಯ್ಯ, ಕಾಲೇ ಕಂಬ ದೇಹವೇ ದೇಗುಲ, ಶಿರವೇ ಹೊನ್ನ ಕಳಸವಯ್ಯ, ನೀನು ಈ ದಾರಿಯಲ್ಲಿ ಬಾ, ನೀನು ಈ ದಾರಿಯಲ್ಲಿ ಬಾರಪ್ಪ.
ಕಾಲಿ.
ಒಬ್ಬ ನಡ್ಕೊಂಡು ಹೋಗ್ತಾನೆ, ಇನ್ನೊಬ್ಬ ಸೈಕಲ್ಲು, ಇನ್ನೊಬ್ಬ ಬೈಕು, ಇನ್ನೊಬ್ಬ ಕಾರು, ಇನ್ನೊಬ್ಬ ವಿಮಾನ. ಎಲ್ಲರೂ ಗುರಿ ಊರು ಒಂದೇ ಊರಿಗೆ ಹೋಗಿ ತಲುಪೋದಿಲ್ವ? ಹಾಗಾಗಿ ಅನುಗ್ರಹ ಹೇಳುವ ವಿಷಯದಲ್ಲಿ ಏನಂದರೆ ಇಲ್ಲಿ ತಾರತಮ್ಯದ ಪ್ರಶ್ನೆ ಖಂಡಿತವಾಗಿಯೂ ಇಲ್ಲ. ಅದು ಅವರವರ ಶಕ್ತಿ ಸಾಮರ್ಥ್ಯ.